ನಾವು ಹಿಂದಿನ ಮೀಟಿಂಗಲ್ಲೆಲ್ಲ ಹೇಳಿದ್ದೇವೆ. ಈಗ ಹೇಗೆ ಡೌನ್ಲೋಡ್ ಮಾಡೋದು ಹೇಳೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕೆ ಕೆ ಎಸ್ ವೈಗೆ ಒಂದು ಮೊಬೈಲ್ ನಂಬರನ್ನು ಕೊಟ್ಟಿದ್ದಾರೆ. ಆ ನಂಬರನ್ನು ನಾವು ಮೊದಲೇ ಸೇವ್ ಮಾಡ್ಕೊಳ್ಬೇಕು. ಸೇವ್ ಮಾಡಿಕೊಂಡ ತಕ್ಷಣ ನಾವು ವಾಟ್ಸಪ್ಪನ್ನು ಓಪನ್ ಮಾಡಬೇಕು. ಓಪನ್ ಮಾಡಿ ಅಲ್ಲಿ ಕೆ ಕೆ ಎಸ್ ವೈ ನಂಬರನ್ನು ಸೆಲೆಕ್ಷನ್ ಮಾಡ್ಕೋಬೇಕು. ನಾನು K K S Y card number ಅಂತ ಸೇವ್ ಮಾಡಿದ್ದೇನೆ, ಅದನ್ನು ಸೆಲೆಕ್ಟ್ ಮಾಡ್ತೇನೆ. ಹಾಗೆ ಈ ನಂಬರ್ಗೆ ಹೈ ಅಂತ ಬರೆದು ಒಂದು ಮೆಸೇಜನ್ನು ನೀವು ಕಳಿಸ್ಬೇಕು. ಇದನ್ನು ಕಳಿಸಿದ ತಕ್ಷಣ ತಕ್ಷಣ ಅಲ್ಲಿಂದ ನಿಮಗೆ ರಿಪ್ಲೈ ಬರುತ್ತೆ. ಹೆಲ್ತ್ ಇಂಡಿಯಾ ಪರ್ಸನಲ್ ಚಾರ್ಟಿಂದ ಎರಡು ಆಪ್ಷನನ್ನು ಕೊಡ್ತಾರೆ. ಒಂದು ರಿಟೇಲ್ ಯೂಸರ್ ಅಥವಾ ಕಾರ್ಪೊರೇಟ್ ಯೂಸರ್ ಅಂತ. ನಾವೆಲ್ಲರೂ ಕಾರ್ಪೊರೇಟ್ ಸೆಕ್ಷನಲ್ಲಿ ಬರೋದ್ರಿಂದ ಕಾರ್ಪೊರೇಟ್ ಯೂಸರನ್ನು ನಾವು ಸೆಲೆಕ್ಷನ್ ಮಾಡಬೇಕು. ಅದನ್ನು ಮಾಡಿದ ತಕ್ಷಣ ನಿಮಗೆ ಮತ್ತೆ ಎರಡು ಆಪ್ಷನನ್ನು ಅವರು ನೀಡ್ತಾರೆ. ಅಲ್ಲಿ ನೀವು ಎಂಪ್ಲಾಯಿನೋ ಅಥವಾ ಎಚ್ ಆರ್ ಹೇಳುವಂಥದ್ದನ್ನು ಕೇಳ್ತಾರೆ. ನಾವೆಲ್ಲರೂ ಎಂಪ್ಲಾಯ್ ಆದ್ರಿಂದ ಎಂಪ್ಲಾಯಿಯನ್ನು ನಾವು ಸೆಲೆಕ್ಷನ್ ಮಾಡಬೇಕು. ಎಂಪ್ಲಾಯ್ ಮಾಡಿದ ತಕ್ಷಣ ನಿಮಗೆ ಇನ್ನೊಂದು ಆಪ್ಷನನ್ನು ಕೊಡ್ತಾರೆ, ಒಂದು ಮೆನು ಆಪ್ಷನ್ ಅಂತ. ಅದನ್ನು ನಾವು ಸೆಲೆಕ್ಷನ್ ಮಾಡಬೇಕು. ಇದನ್ನು ಮಾಡಿದ ತಕ್ಷಣ ಇಲ್ಲಿ ಆರು ಏಳು ರೀತಿಯ ಇನ್ಫಾರ್ಮೇಷನ್ ಬರುತ್ತೆ. ಒಂದು ಕ್ಲೈಮ್ ಸ್ಟೇಟಸ್ ಅಂತ. ಈಗಾಗಲೇ ನೀವು ಕ್ಲೈಮಿಗೆ ಕೊಟ್ಟಿದ್ದಿದ್ರೆ ಆ ಕ್ಲೈಮ್ ಯಾವ ಸ್ಟೇಷ ಸ್ಟೇಟಸ್ ಅಲ್ಲಿ ಇದೆ ಹೇಳುವಂಥದ್ದನ್ನು ಅಲ್ಲಿ ಚೆಕ್ ಮಾಡ್ಬೋದು. ಇನ್ನು ಈ ಕಾರ್ಡು, ನಮಗೆ ಕಾರ್ಡ್ ಬೇಕಾದರೆ ಯಾವಾಗ ಬೇಕಾದರೂ ಈ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಇನ್ನು hospital network, K K S Y ಯಾವ್ಯಾವ ಹಾಸ್ಪಿಟಲಲ್ಲಿ ನೆಟ್ವರ್ಕ್ ಇದೆ ಕರ್ನಾಟಕ ಸ್ಟೇಟಲ್ಲಿ ಹೇಳುವಂಥದ್ದನ್ನು ಇಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಡೌನ್ಲೋಡ್ ಆಗುತ್ತೆ. ಆದರೆ ಕೆ ಕೆ ಎಸ್ ವೈ ಹೇಳುವಂಥದ್ದು ಯೋಜನೆಯಿಂದ ಇಟ್ಟಂಥ ಹೆಸರು, ಇದರ ಒರಿಜಿನಲ್ ಹೆಸರು ರಾಯಲ್ ಸುಂದರಂ ಹೇಳುವಂಥ ಇನ್ಶೂರೆನ್ಸ್ ಪಾಲಿಸಿ. ಇನ್ನು ನಾಲ್ಕನೇದಾಗಿ ಕ್ಲೈಮ್ ಸ್ಟೇಟಸ್ ಇನ್ಫಾರ್ಮೇಷನ್, ಕ್ಲೈಮ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ನೀವು ಇಲ್ಲಿ ಕೇಳ್ಬೋದು. ಇನ್ನು ಫಾರ್ಮ್ ಡೌನ್ಲೋಡ್ ಅಂತಿದೆ. ರಿಇಂಬರ್ಸ್ಮೆಂಟ್ ಮಾಡುವಾಗ ನಾವು ಎರಡು ಫಾರ್ಮೇಟನ್ನು ಕೊಡಬೇಕಾಗ್ತದೆ, ಪಾರ್ಟ್ ಎ ಮತ್ತು ಪಾರ್ಟ್ ಬಿ ಅಂತ. ಪಾರ್ಟ್ ಎ ಅಂದರೆ ಅದು ನಾವು ಫಿಲಪ್ ಮಾಡಿ ಕೊಡುವಂಥದ್ದು, ಪಾರ್ಟ್ ಬಿ ಅಂದರೆ ಅದನ್ನು ಹಾಸ್ಪಿಟಲ್ ಡಾಕ್ಟರ್ ಹತ್ರ ಫಿಲಪ್ ಮಾಡಿಸಿ ಕೊಡುವಂಥದ್ದು. ಹಾಗೆ ನಮಗೆ ಈಗ ಬೇಕಾಗಿರುವಂಥದ್ದು ಕಾರ್ಡ್, ಆದ್ರಿಂದ ಈ ಕಾರ್ಡನ್ನು ನಾನು ಸೆಲೆಕ್ಷನ್ ಮಾಡ್ತೇನೆ. ಇದನ್ನು ಮಾಡಿ ನೀವು ಸೆಂಡನ್ನು ಕೊಡಬೇಕು. ಇದನ್ನು ಕೊಟ್ಟ ತಕ್ಷಣ ನಿಮಗೆ ಅಲ್ಲಿಂದ ಕಾರ್ಡು ಮತ್ತು ಇನ್ಫಾರ್ಮೇಷನ್ ಎರಡು ಸಹ ತಕ್ಷಣದಲ್ಲಿ ಡೌನ್ಲೋಡ್ ಮಾಡಿ ಕೊಡ್ತಾರೆ. ಇದನ್ನು ನೀವು ಓಪನ್ ಮಾಡಿದ ತಕ್ಷಣ ಇಲ್ಲಿ ಹೆಲ್ತ್ ಇಂಡಿಯಾ ಇ ಕಾರ್ಡ್ ಅಂತ ಹೇಳಿ ಪಿ ಡಿ ಎಫ್ ಬರ್ತದೆ, ಅದನ್ನು ಓಪನ್ ಮಾಡಿ. ಆಗ ನಿಮ್ಮ ಕಾರ್ಡು ನಿಮಗೆ ಸಿಗ್ತದೆ. ಇದರಲ್ಲಿ ಏನಾದರೂ ಸ್ಪೆಲ್ಲಿಂಗ್ ಸರಿ ಇದೆಯೋ ಇಲ್ಲೋ ಅಂತ ಇದನ್ನು ಚೆಕ್ ಮಾಡಿ ನೀವು ನಿಮ್ಮ ಆಫೀಸಿಗೆ ತಿಳಿಸ್ಬೇಕು. ಸರಿ ಇದ್ದರೆ ಆಯಿತು, ಸರಿ ಇಲ್ಲ ಅಂದರೆ ಇಮಿಡಿಯೇಟ್ ಆಗಿ ಇದನ್ನು ನೀವು ಆಫೀಸಿಗೆ ಕೊಟ್ಟು ಸರಿ ಮಾಡಿಕೊಡ್ಬೇಕು. ಇದಕ್ಕೆ ಬಹಳ ದಿನ ಅವಕಾಶ ಇಲ್ಲ. ಆದರೆ ಈ ಕಾರ್ಡನ್ನು ಮಾತ್ರ ಇದೇ ಪ್ರಕಾರವಾಗಿ ನೀವು ಯಾವಾಗ ಬೇಕಾದರೂ ಸಾಫ್ಟ್ ಕಾಪಿಯನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಇದೇ ಕಾರ್ಡು ಇದರ ಜೊತೆಲಿ ಆಧಾರ್ ಕಾರ್ಡ್ ಇಟ್ಕೊಂಡು ನೀವು ಅಗ್ರಿಮೆಂಟ್ ಇರುವಂತಹ, ರಿಜಿಸ್ಟ್ರೇಷನ್ ಇರುವಂತಹ ಹಾಸ್ಪಿಟ್ಲ್ಗಳಲ್ಲಿ ಈ ರಾಯಲ್ ಸುಂದರಂ ಪಾಲಿಸಿಯ ಬಗ್ಗೆ ತಿಳಿಸಿ ನೀವು ಸೌಲಭ್ಯವನ್ನು ಪಡ್ಕೊಳ್ಬೋದು. ನಮ್ಮ ಸೇವಾ ಪ್ರತಿನಿಧಿಗಳು ಮತ್ತು ತಾತ್ಕಾಲಿಕ ಸಿಬ್ಬಂದಿಗಳಿಗೆ ಎರಡು ಲಕ್ಷದವರೆಗಿದೆ. ನಮ್ಮ ಕಾಯಂ ಸಿಬ್ಬಂದಿಗಳಿಗೆ ಐದು ಲಕ್ಷದವರೆಗೆ ಈ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಧನ್ಯವಾದಗಳು. ಈ ಇನ್ಫಾರ್ಮೇಷನನ್ನು ನೀವೆಲ್ಲರೂ ಸಹ ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನಂಜಯ್ ಕುಮಾರ್, ವಿಮಾ ಸಮನ್ವಯ ಅಧಿಕಾರಿ, ಬೆಳಗಾವಿ ಜಿಲ್ಲೆ. ಧನ್ಯವಾದಗಳು.